Already ರುಚಿ ರುಚಿಯಾದಂತಹ ಬಿರಿಯಾನಿ ಸವಿತಿದ್ದಾರೆ. ಸೊ ಬನ್ನಿ, ಒಂದಷ್ಟು ಕಸ್ಟಮರ್ಸ್ ಹತ್ರ ಮಾತಾಡೋಣ ಮತ್ತೆ ಹೇಗಿದೆ ಇವರ ರಿವ್ಯೂ ಕೇಳೋಣ. Hi sir.
Hi madam, ನಮ್ಮ ಹೆಸರು ಸಂತೋಷ್ ಅಂತೇಳಿ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ. ಇಲ್ಲೇ ವಿಧಾನಸೌಧದಲ್ಲಿ ನಾವು ವರ್ಕ್ ಮಾಡ್ತಾ ಇರೋದು. ಇವರು ನಮ್ಮ ಅಣ್ಣ, ಇವರೇ ಕರ್ಕೊಂಬಂದಿದ್ದರು. ಅಲ್ಲಿ ಅಲ್ಲಿ ಇಲ್ಲಿ ಹೋಗೋದ್ಯಾಕೆ, ಇಲ್ಲಿಗೆ ಸುಮ್ಮನೆ ಬಂದ್ವಿ. ಇವಾಗ ಚೆನ್ನಾಗಿದೆ.
ಏನೆಲ್ಲ ಟೇಸ್ಟ್ ಮಾಡಿದ್ರಿ ಸರ್ ಇಲ್ಲಿ ಬಂದಮೇಲೆ? ಇವಾಗ ಸದ್ಯಕ್ಕೆ ಏನು ತಿಂತಾ ಇದ್ದೀರಾ ಇಲ್ಲಿ, ಏನು ತಗೊಂಡ್ರಿ?
ಇವಾಗ ಒಂದು ಬಿರಿಯಾನಿ ಮತ್ತು ಪರೋಟ, ಚಿಕನ್ನು ಮತ್ತು ಯಾವುದಣ್ಣ, ಪುದೀನ ಚಿಕನ್ನು, ಇನ್ನೊಂದು ಮೊಟ್ಟೆ. ಸಖತ್ತಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ನಾವು ಪರೋಟ ತೊಗೊಂಡ್ವಿ. ಪರೋಟಕ್ಕೆ ಪುದೀನ ಚಿಕನ್ ತೊಗೊಂಡ್ವಿ. ಕ್ರಿಸ್ಪಿ ಆಗಿತ್ತು, ಪೀಸ್ ಎಲ್ಲ ಚೆನ್ನಾಗಿತ್ತು, ಮಸಾಲೆ ಎಲ್ಲ ಚೆನ್ನಾಗಿತ್ತು, ಪರ್ಫೆಕ್ಟಾಗಿತ್ತು, ನಾಟಿ ಸ್ಟೈಲಲ್ಲಿತ್ತು.
ನಾವಿಲ್ಲಿ ಚಿಕನ್ ಬಿರಿಯಾನಿ ಮತ್ತು ನಾಟಿ ಕೋಳಿ ಡ್ರೈ ಯೂಶ್ವಲಿ ರೆಗ್ಯುಲರ್ ಆಗಿ ತಿಂತೀವಿ ma'am. Quality wise and taste wise one of the best ಈ ಸರೌಂಡಿಂಗ್ಸಲ್ಲಿ. ಸೊ ನೋ ಸೆಕೆಂಡ್ ವರ್ಡ್ ಅದ್ರ ಬಗ್ಗೆ. ಆ್ಯಂಡ್ ನಾವು ಆಫನ್ ಆಗಿ ಇಲ್ಲಿ ವಿಸಿಟ್ ಮಾಡ್ತಾನೆ ಇರ್ತೀವಿ. ತುಂಬ ಚೆನ್ನಾಗಿದೆ, ನಮಗೆ ಚೆನ್ನಾಗಿ ಅನಿಸುತ್ತೆ.
ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಎರಡೂ ಮೇಂಟೈನ್ ಮಾಡಿದಾರಾ ಅಥವಾ ಹೇಗೆ?
ಹಾಂ, yes ma'am, quality and quantity ಎರಡು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.